ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಪಟ್ಟಣದ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಮಾಜಿ ಶಾಸಕ ದಿವಂಗತ ಎಂ. ಗಂಗಣ್ಣ ಅಭಿಮಾನಿಗಳ ಸಂಘ ಹಾಗೂ ಯುವ ಘಟಕ ಮುದಗಲ್ ವತಿಯಿಂದ ನೂತನ ಕುಡಿಯುವ ನೀರಿನ ಅರವಟ್ಟಿಗೆಯನ್ನು ಪಂಚಾಯತ್ ರಾಜ್ಯ ಇಲಾಖೆ ಅಪಾರ ಕಾರ್ಯದರ್ಶಿ ಚಂದ್ರಶೇಖರ್ ಎಂ. ಗಂಗಣ್ಣ ರವಿವಾರ ಉದ್ಘಾಟನೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಪಟ್ಟಣ ಸೇರಿದಂತೆ ವಿವಿಧ ಗ್ರಾಮೀಣ ಭಾಗಗಳಿಂದ ಆಗಮಿಸಿದ ಸಾರ್ವಜನಿಕರು ಬಿರು ಬಿಸಿಲಿಗೆ ಬಸವಳಿದ ಜನತೆ ದಾಹ ನೀಗಿಸಲು ಕುಡಿಯುವ ನೀರಿನ ಅರವಟಿಗೆ ಸ್ಥಾಪಿಸಲಾಗಿದೆ, ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕ್ರೈಂ ಪಿಎಸ್ಐ ಛತ್ರಪ್ಪ ರಾಥೋಡ್, ಪುರಸಭೆ ಸದಸ್ಯ ಹಾಗೂ ಸಮಾಜ ಸೇವಕ ಎಸ್ಆರ್ ರಸೂಲ್, ಮಂಜುನಾಥ್ ಬನ್ನಿಗೊಳ್ಕರ್, ವೆಂಕನಗೌಡ, ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಹುಸೇನ್ ಬಾಷಾ, ಸ್ಥಳೀಯ ಯುವ ಘಟಕ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಬ್ದುಲ್ ಖದೀರ್, ಉಪಾಧ್ಯಕ್ಷ ಗಂಗಾಧರ್ ಯಾದವ್, ಕಾಂಗ್ರೆಸ್ ಹಿರಿಯ ಮುಖಂಡ ಅಮರಯ್ಯ ಸ್ವಾಮಿ ಬ್ಯಾಲಿಹಾಳ, ರಸೂಲ್ ಜಂಬಾಳಿ, ಮೌನೇಶ್ ಚಲವಾದಿ, ಪಾಷ ಕಿಲ್ಲಾ ಸೇರಿದಂತೆ ಮುಂತಾದವರು ಇದ್ದರು.
ಈ ಒಂದು ಮಾರ್ಕೆಟ್ ಏರಿಯಾದಲ್ಲಿರುವಂಥ ನಮ್ಮ ಚಾಲಕ ವರ್ತಕರಾಗಿರ್ಬೋದು, ಈ ಸ್ಕೂಲು ಕಾಲೇಜು ಹೋಗುವಂಥ ವಿದ್ಯಾರ್ಥಿಗಳಿಗೆ, ಹೊರ ಊರಿನಿಂದ ಯಾರು ಇಲ್ಲಿ ಸಂತೆ ಬಜಾರಕ್ಕೆ ತಮ್ಮ ಏನು ವಸ್ತುಗಳ ಖರೀದಿಗಾಗಿ ಏನು ಬರ್ತಾರೆ, ಅವರು ಸಹ ಎಲ್ಲ ಸಾರ್ವಜನಿಕರು ಈ ಒಂದು ನೀರಿನ ಅರವಟ್ಟಿಗೆ ಉಪಯೋಗ ಮಾಡಿಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಇಂಥ ಅರವಟ್ಟಿಗೆಗಳ ಸಂಖ್ಯೆ ಜಾಸ್ತಿ ಆಗಿದೆ. ಯಾಕಂದರೆ ಬೇಸಿಗೆ ಭಾಳ ಶೀಘ್ರವಾಗಿ ಬರ್ತಾ ಇದೆ. ಆ ಕಾರಣದಿಂದ ಎಲ್ಲರೂ ಸಹ ಈ ಒಂದು ಅರವಟ್ಟಿಗೆ ಉಪಯೋಗ ಪಡೆದುಕೊಳ್ಬೇಕು ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ಗಣ್ಯರು, ಈ ಒಂದು ಅಭಿಮಾನಿ ಬಳಗದ ಸದಸ್ಯರು ಮತ್ತು ಸಾರ್ವಜನಿಕರು ಎಲ್ಲರಿಗೂ ಈ ಒಂದು ನಿಮ್ಮ ತಂದೆಯವರ ಹೆಸರಿನಲ್ಲಿ ಈ ಒಂದು ಕಾರ್ಯ ಕೈಗೊಳ್ತಾ ಇದ್ದೀನಿ. ಎಲ್ಲರಿಗೂ ನಾನು ಆಭಾರಿಯಾಗಿದ್ದೀನಿ ಎಂದು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದ.
ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹಿರಿಯ ನಾಯಕರಾದ ಎಸ್.ಎಸ್.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.